ನಮಸ್ತೆ, ನಮ್ಮ ಕುಟುಂಬ ಕನ್ನಡ ಬ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಇವತ್ತು ಒಂದು ವಿಶೇಷವಾಗಿ ತುಂಬ ಜನಕ್ಕಿರುವಂತಹ ಕ್ವಶನ್ ಇದೆ ಅನ್ಕೋತೀನಿ. ಯಾಕಂದರೆ ತುಂಬ ಜನ ನನಗೆ ಕೇಳಿದ್ರಿಂದ ನಾನು ಇವತ್ತಿನ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. Because ಎಲ್ರಿಗೂ ಈ ಒಂದು ಮಾಡಬೇಕಾ ಬೇಡವಾ ಅನ್ನೋ ಒಂದು ಪ್ರಶ್ನೆ ಎಲ್ರಿಗೂ ಇರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡ್ತೀನಿ. ಸೊ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಈ ನಿಮ್ಮ ಪ್ರೀತಿಯ ಕನ್ನಡತಿಗೆ ಸಪೋರ್ಟ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಹಾಗಿದ್ರೆ ತಡ ಯಾಕೆ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಫಸ್ಟೇ ಹೇಳ್ಬಿಡ್ತೀನಿ, ಇಲ್ಲಿ ಬಂದು ದಯವಿಟ್ಟು ಇನ್ಮೇಲೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಕಮೆಂಟ್ ನನಗೆ ಮಾಡಬೇಡಿ. ಆ ವಿಡಿಯೋದಲ್ಲಿ ಏನಿದೆಯೋ ಅದ್ರ ಬಗ್ಗೆ ಕೇಳಿ ನಾನು ಆನ್ಸರ್ ಮಾಡ್ತೀನಿ, ಇಷ್ಟೇ. ಸೊ ಫ್ರೆಂಡ್ಸ್, ತುಂಬ ಜನಕ್ಕೆ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ಅಕ್ಕ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಹಬ್ಬಕ್ಕೆ ನಂದು ಪೀರಿಯಡ್ ಹತ್ರ ಇದೆ, ಅದಕ್ಕೆ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ ನೋಡಿ, ಡೆಫಿನೆಟ್ಲಿ ಅದು ವರ್ಕ್ ಆಗುತ್ತೆ. ಸೊ ನಿಜವಾಗ್ಲೂ ವರ್ಕ್ ಆಗುತ್ತೆ, ಮಾಡಿ. ಸೊ ಇನ್ನೂ ಒಂದೇನಪ್ಪ ಅಂತಂದರೆ, ನನ್ನ ಜೀವನದಲ್ಲೇ ಆಗಿರ್ತಕ್ಕಂಥ ಒಂದು ದೊಡ್ಡ ಮಿಸ್ಟೇಕ್ ಅದು. ಸೊ ಏನು ಮಿಸ್ಟೇಕ್ ಅದು ಅಂತ ಹೇಳಿ ನಾನು ಅದನ್ನು ಸಹ ಶೇರ್ ಮಾಡ್ತೀನಿ, ಕೊನೆವರೆಗೂ ವಿಡಿಯೋನ ನೋಡೋರಿಗೆ ಮಾತ್ರ, ಓಕೆನಾ? ಸೊ ಫಸ್ಟಿಗೆ ಒಂದು ಕ್ವಶನ್ ಈಗ ತುಂಬ ರೈಸ್ ಆಗ್ತಾ ಇರೋದು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಅಂತ ಅಂದರೆ, ಪೀರಿಯಡ್ಸ್ ಆದವರು ಮುಟ್ಟಾದ ಹೆಣ್ಮಕ್ಳು ಹಬ್ಬನ ಮಾಡಬಹುದಾ ಅಂತ ಹೇಳಿ ಇದನ್ನು ತುಂಬ ದೊಡ್ಡ ದೊಡ್ಡವರೆಲ್ಲ ಹೇಳಿದ್ದಾರೆ, ಓಕೆನಾ? ಬಟ್ ನಂದು ಒಂದು ಮಾತು ಏನು ಅಂತ ಅಂದರೆ, ಅದಕ್ಕಿಂತ ಒಂದು ಮುಂಚೆಗೊಂದು ಸಣ್ಣ ಪುಟಾಣಿದೊಂದು ವಿಷಯನ ಹೇಳ್ತೀನಿ, ಅದಾದಮೇಲೆ ನಿಮಗೆ ಅದರ ಆ ವಿಚಾರನ ಹೇಳ್ತೀನಿ. ಏನಪ್ಪ ಅಂತ ಅಂದರೆ, ಪೀರಿಯಡ್ಸ್ ಆದಾಗ ಹೆಣ್ಮಕ್ಳಿಗೆ ಯಾಕೆ ದೇವ್ರ ಮನೆ ಪೂಜೆ ಮಾಡಬಾರ್ದು, ಮನೆಯಲ್ಲೆಲ್ಲ ಓಡಾಡಬಾರ್ದು, ಒಂದು ಹತ್ರ ಜಾಗದಲ್ಲಿ ಕೂರಿಸ್ಬೇಕು, ಈ ಥರ ಎಲ್ಲ ಯಾಕೆ ಹೇಳ್ತಾರೆ ಅಂತ ಹೇಳಿ ಬಹಳಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ. ಏನೋ ಆವಾಗಿನ ಕಾಲದಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಆಯಿತು ಅದಕ್ಕೆ ಮಾಡ್ತಾಯಿದ್ರು ಅಂತ ಹೇಳಿ ಕೆಲವರ ವಾದ ಇದು. ಆದರೆ ನಾನು ಒಂದು ಹೇಳ್ತೀನಿ, ವಾದ ಅನ್ನೋದಕ್ಕಿಂತ ಕೆಲವೊಬ್ಬರ ಅಭಿಪ್ರಾಯ ಅದು. ಅವರು ಆವಾಗಿನ ಕಾಲದಲ್ಲಿ ಯಾರು ಕ್ವಶನ್ ಮಾಡೋರು ಇರಲಿಲ್ಲ, ಅದಕ್ಕೆ ಮಾಡಿದರು ಅಂತ. ಬಟ್ ಆದರೆ ಅದು ತುಂಬಾ ತಪ್ಪು. ಅದು ಹಿರಿಯರು ಏನೋ ಒಂದು ಮಾಡಿದ್ದಾರೆ ಅಂತಂದರೆ ಅದು ನಮ್ಮ ಅನುಕೂಲಕ್ಕೆ ಆಗಿರತ್ತೆ. ಅನುಕೂಲ ಹೇಗಪ್ಪ ಅಂತಂದರೆ, ಒಂದು ಮಹಿಳೆ ಅವಳು ಆರಾಮಾಗಿ ಕೂತ್ರೆ ಮನೆ ನಡೆಯೋದಿಲ್ಲ ಅಲ್ವಾ? ಸೊ ಹಾಗಿದ್ದಾಗ ಪೀರಿಯಡ್ಸ್ ಟೈಮಲ್ಲೂ ಅವಳು ಕೆಲಸಗಳನ್ನು ಮಾಡ್ತಾ ಇದ್ದರೆ ಅವಳ ಬಾಡಿಗೂ ರೆಸ್ಟ್ ಬೇಕು ಅಂತ ಹೇಳಿ ಅವತ್ತಿನ ದಿನಗಳಲ್ಲಿ ಇಷ್ಟೆಲ್ಲ ಹೇಳಿಲ್ಲ. ಆದರೆ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇನೆ. ಯಾಕೆಂದರೆ ನಮ್ಮ ಅಜ್ಜಿ ಒಂದು ಮಾತು ಹೇಳೋರು, ಪೀರಿಯಡ್ಸ್ ಆದರೆ ನಮ್ಮ ಅಜ್ಜಿನೂ ಅಷ್ಟೇ ಬೈಯೋರು ನಮ್ಮನ್ನು, ಮನೆ ಒಳಗಡೆ ಸೇರಿಸ್ತಿರ್ಲಿಲ್ಲ, ಅದಕ್ಕೆ ಸಪ್ರೇಟ್ ಮನೆ ಇತ್ತು, ಅಲ್ಲೇ ಮಲ್ಕೋಬೇಕಿತ್ತು ಅವೆಲ್ಲ. ನಾನು ಆವಾಗ ನಾನು ನಮ್ಮ ಅಜ್ಜಿನ ಕೇಳಿದ್ದೆ ನಾನು, ಅಜ್ಜಿ ಯಾಕೆ ಹಿಂಗೆಲ್ಲ ಮಾಡ್ತೀರಾ, ನೀವು ಒಬ್ಬ ಹೆಣ್ಣಲ್ವಾ, ಮತ್ತು ನೀಗ ನೀವಾದಾಗೆಲ್ಲ ಹಾಗೆ ಮಾಡ್ತಿದ್ರಾ, ಇದೆಲ್ಲ ಮೋಸ ಹಾಗೆ ಹೀಗೆ ಅಂತ ಕ್ವಶನ್ ಮಾಡಿ ಕೇಳ್ತಾ ಇದ್ದೆ. ಅವಾಗ ನಮ್ಮ ಅಜ್ಜಿ ಒಂದು ಮಾತು ಹೇಳಿದರು, ನೋಡು ಕತ್ತೆ, ಅಜ್ಜಿ ಅಂದರೆ ನಮ್ಮ ಸ್ವಂತ ಅಲ್ಲ, ಅಜ್ಜಿ ಅಜ್ಜಿ ಅಲ್ಲ, ಮನೆ ಹತ್ರ ಇರ್ತಾರಲ್ಲ ಒಬ್ಬರು ಯಾರಾದರೂ ಹಿರಿಯರು ಅಂತ ಹೇಳಿ ಅಂಥವ್ರು. ಆ ಅಜ್ಜಿ ಹೇಳ್ತಾರೆ, ಆ ಅಜ್ಜಿ ಎಲ್ರೂ ನನ್ನೇ ಅಂತಲ್ಲ ಎಲ್ರೂ, ಏ ಬಾರೆ, ಏ ಹೋಗೆ, ಅಜ್ಜಿ ಗತ್ತೆ ಒಂಥರ ಬೇರೆ ಬೇರೆ ಲೆವೆಲೇ ಬಿಡಿ ಆ ಅಜ್ಜಿ ಪಾಪ ಇವತ್ತಿಲ್ಲ. ಆ ಅಜ್ಜಿನ ಕೇಳೋರು, ಅಯ್ಯೋ ಕತ್ತೆ ಹಂಗಲ್ಲ ಕಣೆ ಅದು, ಅವಾಗಾದರೆ ಮೂ ಐದು ದಿನನಾದರೂ ಬೇಡಪ್ಪ ಮೂರು ದಿನನಾದರೂ ಹೆಣ್ಮಕ್ಳಿಗೆ ರೆಸ್ಟ್ ಕೊಡೋ ಕಣೆ ಈ ಒಂದು ಇದನ್ನು ತಂದಿದ್ದು ಅಂತ ಹೇಳಿ ಹೇಳಿದರು. ಆಮೇಲೆ ಅದಕ್ಕೊಂದು ಕತೆನೂ ಹೇಳಿದರು, ಇವಾಗ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಅದು ತುಂಬ ಚಿಕ್ಕ ಅಂದರೆ ನಾನು ಪೀರಿಯಡ್ ಟೈಮಲ್ಲಿ ಹೇಳಿರ್ತಕ್ಕಂಥದ್ದು, ಬಟ್ ಇಲ್ಲಿವರೆಗೂ ನಂಗೆ ನೆನಪಿಲ್ಲ. ಆ ಅಜ್ಜಿ ಈ ಮಾತಂದಿದ್ರು ಆಯಿತಾ. ಯಾಕೆ ಈಗ ವರಮಹಾಲಕ್ಷ್ಮಿ ಹಬ್ಬನ ನಾನು ಮಾಡಬೇಕು ಮಾಡಬಾರ್ದು ಅಂತ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ, ಓಕೆನಾ? ನಾನು ಹೇಳೋದ್ರ ಪ್ರಕಾರ ಯಾಕೆ ವರಮಹಾಲಕ್ಷ್ಮಿ ಹಬ್ಬನ ಪೀರಿಯಡ್ಸ್ ಆದ ಹೆಣ್ಮಕ್ಳು ಮಾಡಬಾರ್ದು ಅಂತ ಕೇಳೋದಾದರೆ, ಪೀರಿಯಡ್ಸ್ ಆದಾಗ ನಮ್ಮಲ್ಲಿರುವಂತಹ ಏಳು ಚಕ್ರಗಳು, ಅದಲ್ಲದೆ ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಹಾರ ಏನಿರುತ್ತಲ್ಲ ಅದು ಒಂದು ರೀತಿ ವೈಬಲ್ಲಿ ಇರುತ್ತೆ, ಓಕೆನಾ? ಅಲ್ಲಿ ಆಗ ನಮ್ಮದು ಆರ್ಗನ್ಸ್ ಆಗಿರ್ಬೋದು, ಬಾಡಿಯಲ್ಲಿ ತುಂಬಾ ಚೇಂಜಸ್ ಇರುತ್ತೆ, ಮೂಡ್ ಸ್ವಿಂಗ್ಸ್ ಇರುತ್ತೆ, ಹೆಡ್ಏಕ್, ಬ್ಯಾಕ್ ಪೈನ್, ಸಮಥಿಂಗ್ ಈ ಥರ ಎಲ್ಲ ಇರುತ್ತೆ ಆಯಿತಾ. ಇಷ್ಟೆಲ್ಲ ಇದ್ದಾಗ ನಾವು ಏಕಾಗ್ರತೆಯಿಂದ ಕೂತು ದೇವರಿಗೆ ಪೂಜೆ ಮಾಡೋದು ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಇಲ್ಲ ನಾನು ಕುತ್ಕೊಂಡು ಮಾಡ್ತೀನಿ ಅಂದರೆ ಅದು ಅವರ ಏನಂತೀವಿ, ಈ ಶಕ್ತಿ ಚೆನ್ನಾಗಿದ್ರೆ, ಅಂದರೆ ಮೆಂಟಲಿ ಅವರು ಸ್ಟ್ರಾಂಗ್ ಇದ್ದರೆ ಮಾಡಬಹುದು. ಪೂಜೆ ಮಾಡಬಾರ್ದು ಅಂತ ಎಲ್ಲೂ ಬರ್ದಿಲ್ಲ, ಹೆಣ್ಮಕ್ಳು ಪೀರಿಯಡ್ಸ್ ಆದರೆ ಪೂಜೆ ಮಾಡಬಾರ್ದು ಅಂತ ಬರ್ದಿಲ್ಲ, ಆದರೆ ಹೋಗದೆ ಇರೋದು ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ. ಯಾಕೆ ಅಂತ ಹೇಳೋದಾದರೆ, ನಮ್ಮ ಮನೆಯೂ ಒಂದು ರೀತಿ ದೇವ್ರ ಮನೆಯೇ ಅಲ್ವಾ, ಅಂದರೆ ದೇವಸ್ಥಾನದ ಥರನೇ ಲೆಕ್ಕ. ಸೊ ದೇವಸ್ಥಾನದಲ್ಲಿ ನಾವು ಇವಾಗ ಹೋಗ್ತೀವಿ ಅಂದರೆ ಏನಕ್ಕೆ ಹೋಗ್ತೀವಿ, ಅಲ್ಲಿರ್ತಕ್ಕಂಥ ಪಾಸಿಟಿವ್ ವೈಬನ್ನು ನಾವು ಅನುಭವಿಸ್ತೀವಿ. ಆ್ಯಂಡ್ ಅಲ್ಲಿ ಹೋದರೆ ಏನೋ ಒಂದು ಪಾಸಿಟಿವ್ ವೈಬ್ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಆ್ಯಂಡ್ ಅದನ್ನು ಅಲ್ಲಿ ನಾವು ಅದು ಅದನ್ನು ಫೀಲ್ ಮಾಡ್ತೀವಿ, ಏನೋ ಒಂದು ಪವರ್ ಗುರು ಇಲ್ಲಿ ಬಂದರೆ ಅಂತ. ಸೊ ಪೀರಿಯಡ್ಸ್ ಟೈಮಲ್ಲಿ ನಮ್ಮಲ್ಲಿರ್ತಕ್ಕಂಥ ಏಳು ಚಕ್ರಗಳು ಮತ್ತು ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಆ ಏರುಪೇರುಗಳಲ್ಲಿ ನಮಗೆ ಆ ಒಂದು ಪಾಸಿಟಿವ್ ವೈಬನ್ನು ತಗೊಳ್ಳೋಕ್ಕೆ ಕಷ್ಟ ಆಗತ್ತೆ. ಅರ್ಥ ಮಾಡ್ಕೊಳ್ಳಿ, ಮಾತಾಡೋದೆಲ್ಲ ಕೂತು ಎಷ್ಟಾದರೂ ಮಾತಾಡ್ಬೋದು, ಆದರೆ ಸೈಂಟಿಫಿಕಲಿ ಹೇಳೋದಕ್ಕೂ ಹಾಗೆ ಬೈದು ಹೇಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಹಾಗಂತ ಪೂಜೆ ಮಾಡಬಾರ್ದು ಅಂತ ಎಲ್ಲೂ ಬರ್ದಿಲ್ಲ, ಅದು ನಿಮಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ ನಾನು.
ಯಾಕೆ ವರಮಹಾಲಕ್ಷ್ಮಿ ಹಬ್ಬವನ್ನು ಪೀರಿಯಡ್ಸ್ ಆಗಿರೋ ಹೆಣ್ಮಕ್ಳು ಮಾಡಬಾರ್ದು ಅಂದರೆ ಇದೇ ಕಾರಣಕ್ಕೆ. ಯಾಕಂದರೆ ಒಬ್ಳು ಲಕ್ಷ್ಮಿ ನಮ್ಮ ಮನೆಯಲ್ಲಿ ನಾವು ಕೂತು ಕೂರಿಸಿ ಪೂಜೆ ಮಾಡ್ತೀವಿ ಅಂದರೆ ಅದಕ್ಕೆ ಹಿಂದೆ ಎಷ್ಟು ಕೆಲಸ ಇರುತ್ತೆ. ಅದಾದಮೇಲೆ ಆ ತಾಯಿನೇ ನಮ್ಮ ಮನೆಯಲ್ಲಿ ಬಂದು ಕೂತ್ಕೋಬೇಕು, ಕೂತಿದ್ದಾಳೆ ಅಂತಲೇ ನಾವು ಅನ್ಕೋತೀವಲ್ವಾ. ಸೊ ಇನ್ ಕೇಸ್ ಆ ಥರ ಒಬ್ ಒಂದು ಆ ಶ್ರೀ ವರಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಾಗ ಆ ತಾಯಿಯ ಒಂದು ಪಾಸಿಟಿವ್ ವೈಬನ್ನು ಈ ಒಂದು ಪೀರಿಯಡ್ ಆಗಿರುವ ಹೆಣ್ಮಕ್ಳು ತಗೊಳ್ಳೋದು ತುಂಬಾ ಕಷ್ಟ. ಆಗ ಅವರಿಗೆ ಹೆಲ್ತ್ ಇಶ್ಯೂಸ್ ಅನ್ನೋದು ಬರಬಹುದು. ಸೊ ಮಾಡಬಾರ್ದು ಅಂತ ಇಲ್ಲ, ನೀವು ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬನ ಕೂರಿಸಿ ಪೂಜೆ ಎಲ್ಲ ಮಾಡ್ಬೋದು ಪೀರಿಯಡ್ಸ್ ಆದ್ರೂ. ಆದರೆ ಆ ತಾಯಿ ಅನುಗ್ರಹ ಚೆನ್ನಾಗಿದ್ದು ಅವತ್ತಿನ ದಿನ ನಿಮ್ಮ ಮನೆಗೆ ಆ ತಾಯಿ ಬಂದರೆ ಆ ಒಂದು ಪಾಸಿಟಿವ್ ವೈಬನ್ನು ಪೀರಿಯಡ್ಸ್ ಆಗಿರೋ ಹೆಣ್ಮಕ್ಳು ನೀವು ಹೆಂಗೆ ತಡ್ಕೋತೀರಾ ಆ ವೈಬನ್ನು? ಆವಾಗ ನಮಗೆ ಬಾಡಿಲಿ ಇಂಬ್ಯಾಲೆನ್ಸ್ ಆಗುತ್ತೆ, ಹುಷಾರಿಲ್ದಂಗೆ ಆಗುತ್ತೆ, ಅದು ಇದು ಎಲ್ಲನೂ ಸ್ಟಾರ್ಟ್ ಆಗುತ್ತೆ. ಸೊ ಮಾಡಿ ತೊಂದರೆಗಳನ್ನು ತಂದ್ಕೊಳ್ಳೋದು ಒಳ್ಳೇದಾ, ಮಾಡ್ದಲೇ ಅಯ್ಯೋ ಬೇಡಪ್ಪ ಆ ತಾಯಿ ಆಶೀರ್ವಾದ ಇರಲಿ, ಈ ವಾರ ಆಗಲಿಲ್ಲ ಅಂದರೆ ಮುಂದಿನ ವಾರ ಮಾಡೋಣ ಬಿಡು. ಯಾಕಂದರೆ ಈ ಶ್ರಾವಣ ಮಾಸದಲ್ಲಿ ಎಷ್ಟು ಶುಕ್ರವಾರಗಳಿದೆಯೋ ಅಷ್ಟು ಶುಕ್ರ ಶುಕ್ರವಾರಗಳ ಕಾಲ ನಾವು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ಬೋದು. ಆದರೆ ವಿಶೇಷ ಏನಪ್ಪ ಅಂದರೆ ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರದಂದೇ ನಾವು ಈ ಒಂದು ಪೂಜೆಯನ್ನು ಮಾಡ್ತೀವಿ, ಅದು ವಿಶೇಷವಾಗಿ. ಆದರೆ ಇಲ್ಲ, ನಮಗೆ ಪೀರಿಯಡ್ಸ್ ಆಗಿದೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋರು ನೀವು ಒಂದು ವಾರ ಬಿಟ್ಟು ನೀವು ಸಹ ನೀವು ಮಾಡ್ಕೋಬೋದು ಪೂಜೆಯನ್ನು. ಯಾಕೆ ಮುಟ್ಟಾದ ಹೆಣ್ಮಕ್ಳು ಪೂಜೆ ಮಾಡಬಾರ್ದು ಅಂದರೆ ಇದೇ ಕಾರಣಕ್ಕೇ. ಇಲ್ಲ ನಾವು ತುಂಬ ಸ್ಟ್ರಾಂಗ್ ಅಕ್ಕ ನಾವು ಮಾಡ್ತೀವಿ ಅಂದರೆ ಧಾರಾಳವಾಗಿ ಮಾಡಿ, ಇದರಲ್ಲಿ ಯಾವುದೇ ರೀತಿ ಮಾಡಬಾರ್ದು ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ಮಾಡಿದರೆ ಅದನ್ನು ತಗೊಳ್ಳುವಂತಹ ಆ ಒಂದು ಪಾಸಿಟಿವ್ ವೈಬ್ನ ತಗೊಳ್ಳೋ ಅಷ್ಟು ಶಕ್ತಿ ನಿಮ್ಮಲ್ಲಿದೆ ಅಂದರೆ ನೀವು ಆರಾಮ್ಸೆ ಧಾರಾಳವಾಗಿ ಪೂಜೆಯನ್ನು ಮಾಡಬಹುದು. ಆ್ಯಂಡ್ ಈಗ ನನ್ನದೊಂದು ಪುಟ್ಟ ಕಥೆ ಹೇಳ್ಬಿಡ್ತೀನಿ. ಕಳೆದ ಬಾರಿ ಹೀಗೇನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಎಲ್ಲ ತಂದು ಎಲ್ಲ ಮನೆ ಕ್ಲೀನ್ ಮಾಡಿ, ಖರ್ಜೂರಕಾಯಿ ಮಾಡಿ, ಲಡ್ಡು ಚಕ್ಲಿ ಎಲ್ಲ ಮಾಡಿ, ಫ್ರೂಟ್ಸು ಟೇಬಲ್ಲು ತನ್ ತರಿಸಿ ರಾತ್ರಿ ಮುಖವಾಡಕ್ಕೆಲ್ಲ ಅಲಂಕಾರ ಮಾಡ್ತಾಯಿದ್ದೀನಿ. ಆದರೆ ದುರಾದೃಷ್ಟವಶಾತ್ ಅನ್ನೋ ಥರ ಅವತ್ತು ಪೀರಿಯಡ್ಸ್ ಆಗಿಬಿಡ್ತು ನಂದು. ಯಾಕಂದರೆ ಇನ್ನೂ ಫಿಫ್ಟೀನ್ ಡೇಸ್ ಇದೆ ಪೀರಿಯಡ್ಸ್ಗೆ, ಆದ್ರೂ ಆಗಿಬಿಟ್ಟೆ. ಸೊ ನಾನು ಇಷ್ಟೆಲ್ಲ ಮಾಡಿದ್ದೀನಿ ಅಂತ ಹೇಳಿ ನಾನು ಅವತ್ತು ಪೂಜೆ ಮಾಡ್ಬೋದಾಗಿತ್ತು. ಆದರೆ ನನಗೆ ಆ ತಾಯಿಯನ್ನು ಬ ಆ ತಾಯಿ ನಮ್ಮ ಮನೆಗೆ ಬಂದೇ ಬರ್ತಾರೆ ಅಂತ ಗೊತ್ತು. ಒಂದು ಬಂದು ಕುತ್ಕೋತಾರಂತ ಹೇಳಲ್ಲ, ಒಂದು ಸೆಕೆಂಡ್ ಆದರೂ ಆ ತಾಯಿ ನಮ್ಮ ಮನೆಗೆ ಬಂದು ನಾನು ನೀಡಿರ್ತಕ್ಕಂಥ ಪೂಜೆನ ಸ್ವೀಕರಿಸ್ತಾಳೆ ಅಂತ ನನಗೆ ಗೊತ್ತು. ಬಂದಾಗ ಆ ಶಕ್ತಿ ನಾನು ತಡಿಬೇಕಲ್ವಾ, ಅದಕ್ಕೋಸ್ಕರ ಅಂತ ಹೇಳಿ ಬೇಡಪ್ಪ ಮಾಡೋದು ಅಂತ ಹೇಳಿ ಹಾಗೇನೆ ಬಂದಿದ್ದ ಫ್ರೂಟ್ಸ್ ಎಲ್ಲನೂ ಮಾಮೂಲಿ ಮನೇಲಿಟ್ಟು ನಮ್ಮ ಯಜಮಾನ್ರ ಕೈಲಿ ದೀಪ ಹಚ್ಚಿಸಿ ಸೀರೆ ಏನು ಉಡಿಸ್ಬೇಕು ಅಂತ ತಂದಿದ್ನೋ ಅದನ್ನು ಒಂದು ಪ್ಲೇಟಲ್ಲಿಟ್ಟು ಪೂಜೆಯನ್ನು ಮಾಡಿಸಿ ಅವತ್ತಿನ ವರಮಹಾಲಕ್ಷ್ಮಿ ಹಬ್ಬವನ್ನು ಹಾಗೆ ಸೆಲೆಬ್ರೇಟ್ ಮಾಡಿದ್ವಿ. ಯಾಕೀಗ ಆಗುತ್ತೆ ಅಂತಂದರೆ, ಮಹಾಲಕ್ಷ್ಮಿ ತಾಯಿಗೆ ನಾವೇನಾದರೂ ಅಂದ್ಕೊಂಡಿರ್ತೀವಿ, ಈ ಅದು ಮಾಡ್ದಲೇ ನಾವು ಮಾಡೋಕ್ಕೋದ್ರೆ ಈ ರೀತಿ ಏನಾದರೂ ಒಂದು ಆಗುತ್ತೆ. ನನ್ನ ಜೀವನದಲ್ಲಿ ಈ ಥರದ್ದು ತುಂಬಾ ನಡೆದಿದ್ದಾವೆ. ಅದನ್ನೆಲ್ಲ ಹೇಳಿದ್ರೆ ಕೇಳೋರು ನಿಮಗೆ ಇಷ್ಟ ಆಗುತ್ತೆ ಅಂದರೆ ನಾನು ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಸೊ ನಾನು ಅವತ್ತು ಅಂದ್ಕೊಂಡಿದ್ದೆ, ಪೀರಿಯಡ್ಸ್ ಆಗಿ ಈ ಥರ ಆಗೋಯ್ತಲ್ಲ, ಆವಾಗ ನಾನು ಅಂದ್ಕೊಂಡಿದ್ದೆ, ಇಲ್ಲ ನಾನು ಇನ್ನೊಂದು ಸತಿ ಹಬ್ಬ ಮಾಡಿದ್ರೆ ನಾನು ಹೊಸ ಮನೇಲೇ ಹಬ್ಬ ಮಾಡೋದು, ಈ ಮನೇಲಿ ನಾನು ಹಬ್ಬ ಮಾಡೋದಿಲ್ಲ ಅಂತ ಹೇಳಿ. ಸೊ ಬಟ್ ಈ ಸತಿ ನಾನು ಆಲ್ರೆಡಿ ಸ್ಯಾರಿ ತೊಗೊಂಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಗೊತ್ತಿಲ್ಲ ಇದು ಎಲ್ಲಿವರೆಗೂ ಎಲ್ಲಿವರೆಗೂ ಹೋಗಿ ಸ್ಟಾಪ್ ಆಗುತ್ತಾ ಇಲ್ಲ, ಈ ವರ್ಷನೂ ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ತೀನ ಅನ್ನೋದು ನಂದು ಇನ್ನೂ ಕ್ವಶನ್ ಮಾರ್ಕ್ ಆಗೇ ಇದೆ. ಯಾಕೆ ಈ ಕ್ವಶನ್ ಮಾರ್ಕು ತಿಳ್ಕೊಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಂದರೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾಕೆ ಅಂತ ಹೇಳಿ. ಸೊ ಕಳೆದ ಬಾರಿ ನನಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಈ ಬಾರಿ ನಾನು ಸ್ವಲ್ಪ ಪುರೋಹಿತರ ಹತ್ರ ಎಲ್ಲ ಹೋಗಿ ಕೇಳಬೇಕು ಫಸ್ಟು. ಅವರು ಇಲ್ಲ ನೀವು ಮಾಡ್ಬೋದು ಅಂತಂದರೆ ಮಾಡ್ತೀನಿ. ಯಾಕಂದರೆ ಆ ತಾಯಿ ಏನೋ ನನಗೆ ಹೇಳೋಕ್ಕೆ ಬಯಸ್ತಾ ಇದ್ದಾಳೆ, ಏನೋ ಮಾಡಬೇಕಾ ಮಾಡಬಾರ್ದಾ ಏನೋ ನನಗೆ ಅದು ಗೊತ್ತಾಗ್ತದೆ ಆ ವೈಬಲ್ಲಿ. ಸೊ ಇಷ್ಟೆಲ್ಲ ಗೊತ್ತಾಗಿ ನಾನು ತಪ್ಪು ಮಾಡಿದ್ರೆ ಆ ಭಗವಂತ ಮೆಚ್ತಾನ? ಮೆಚ್ಚೋದಿಲ್ಲ. ಸೊ ಅದಕ್ಕೆ ನೋಡ್ತಾ ಇದ್ದೀನಿ, ಯೋಚನೆ ಮಾಡ್ತಾ ಇದ್ದೀನಿ. ಸ್ಯಾರಿ ಅಂತೂ ತಂದಾಗಿದೆ, ನೋಡೋಣ ಆ ತಾಯಿ ವರಮಹಾಲಕ್ಷ್ಮಿ ಅನುಗ್ರಹ ಇದ್ದರೆ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತೀನಿ. ಯಾಕಂದರೆ ಕಳೆದ ಬಾರಿನೂ ನನಗೆ ಇದೇ ಥರನೇ ಆಯಿತು. ಸೊ ನೋಡಿ ಈಗ ಪೀರಿಯಡ್ಸ್ ಆಲ್ರೆಡಿ ಆಗೋಗಿದೆ. ಸೊ ನೆಕ್ಸ್ಟ್ ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ, ಮೇ ಬಿ ಅಲ್ಲಿ ಆಗಿಬಿಟ್ರೆ. ಲಾಸ್ಟ್ ಟೈಮು ಹೀಗೆ ಆಗಿತ್ತು, ಫಿಫ್ಟೀನ್ ಡೇಸ್ ಬ್ಯಾಕು, ನಂಬ್ತೀರಾ ನೀವು? ಈ ಥರ ಒಂದೆಲ್ಲ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಆಮೇಲೆ ಇದು ಆಗೋಕ್ಕಿಂತ ಮುಂಚೆನೇ ನನಗೆ ಯಾವುದೋ ಒಂದು ಸೆನ್ಸ್ ಹೊಡಿತಾ ಇತ್ತು. ಬಟ್ ನಾನು ಆ ಸೆನ್ಸನ್ನು ಏ ಬಿಡು ಪರವಾಗಿಲ್ಲ ಮಾಡೋಣ ಮಾಡೋಣ ಅಂತ ಮುಂದೆ ಬಂದೆ. ಆ ಸೆನ್ಸನ್ನು ನಾನು ಅರ್ಥ ಮಾಡ್ಕೊಂಡಿದ್ದಿದ್ರೆ ಅಷ್ಟರ ಮಟ್ಟಿಗೆ ಹೋಗಿ ಸ್ಟಾಪ್ ಮಾಡೋ ಅಂಥ ಅವಶ್ಯಕತೆ ಇರ್ತಿರ್ಲಿಲ್ಲ. ಆಮೇಲೆ ತುಂಬ ಜನ ಅಂದ್ಕೊಂಡ್ರು, ಅಯ್ಯೋ ಅವಳೆಲ್ಲ ರೆಡಿ ಮಾಡಿದ್ಲು ಆಗ್ಬಿಟ್ಲಂತೆ ಅಂತ ಅನ್ಕೋತಾರೆ ಅಂತ ನಾವು ಜೀವನ ಮಾಡೋಕ್ಕಾಗೋದಿಲ್ಲಲ್ಲ. ಆ ಅವ್ರು ಅನ್ಕೊಳ್ಳೋರು ಅನ್ಕೋತಾರೆ, ಆದರೆ ಆ ತಾಯಿಗೆ ನನ್ನಿಂದ ಬೇರೆ ಏನು ಎಕ್ಸ್ಪೆಕ್ಟೇಷನ್ ಇದೆಯೋ ಗೊತ್ತಿಲ್ವಲ್ಲ. ಸೊ ಏನೋ ನನಗೆ ಒಳ್ಳೆಯದನ್ನೇ ತಾಯಿ ಅನುಗ್ರಹ ಮಾಡ್ತಾಳೆ ಅಂತ ಒಂದು ನಂಬಿಕೆ ಇದೆ. ನೋಡೋಣ ಹೇಗಾಗತ್ತೆ ಅಂತ ಹೇಳಿ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪೀರಿಯಡ್ಸ್ ಆಗಿರೋ ಹೆಣ್ಮಕ್ಳು ಹಬ್ಬವನ್ನು ಮಾಡಬಹುದು. ಆದರೆ ಆ ಹಬ್ಬನ ಮಾಡಿದ ಮೇಲೆ ಅಲ್ಲಿರ್ತಕ್ಕಂಥ ಒಂದು ವೈಬನ್ನು ನಮ್ಮ ಕೈಲಿ ಆಗುತ್ತೆ, ನಾವು ತಡಿತೀವಿ ಅಂದರೆ ನೀವು ಮಾಡ್ಬೋದು. ಆದ್ರೂ ಪೀರಿಯಡ್ಸ್ ಟೈಮಲ್ಲಿ ನಮಗೆ ಒಂಥರ ಮುಜುಗರ ಅಲ್ವಾ, ಹೇಗೆ ಪೂಜೆ ಎಲ್ಲ ಮುಟ್ಟೋದು ಮಾಡೋದು, ಅದು ನಮಗೆ ಒಂಥರ ಕುತ್ಕೊಬಿಟ್ಟಿದೆ ಮೈಂಡಲ್ಲಿ, ಪೂಜೆ ಮಾಡಬೇಕಾದ್ರೆ ಪೀರಿಯಡ್ಸ್ ಆಗಿದ್ರೆ ಪೂಜೆ ಮಾಡಲ್ಲ ಅಂತ. ಸೊ ನಾನು ಇದುವರೆಗೂ ಪೀರಿಯಡ್ಸ್ ಆದಾಗ ಒಂದು ದಿನವೂ ನಾನು ಪೂಜೆ ಆಗಲಿ ಆ ಥರದಕ್ಕೆ ಹೋಗೇ ಇಲ್ಲ. ಯಾಕೆಂದರೆ ನನ್ನ ಮನಸ್ಸು ಹೇಳುತ್ತೆ ಬೇಡ, ಅದು ನಿನಗೆ ಒಳ್ಳೇದಲ್ಲ ಅಂತ. ಸೊ ಮನ್ಸು ಹೇಳಿದ ಮೇಲೆ ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ಸೊ ನಾನು ಮಾಡೋದೇ ಇಲ್ಲ. ಸೊ ಅದಕ್ಕೋಸ್ಕರ ಮೇ ಬಿ ನಿಮ್ಮಲ್ಲಿ ಯಾರಿಗಾದ್ರೂ ಈ ಪ್ರಶ್ನೆ ಇದ್ದರೆ ನಿಮ್ಮೆಲ್ರಿಗೂ ಇವತ್ತಿನ ವೀಡಿಯೋದಲ್ಲಿ ಕ್ಲಿಯರ್ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಸೊ ತುಂಬ ಜನ ಕೇಳ್ತಿರ್ತೀರಲ್ವಾ ವರಮಹಾಲಕ್ಷ್ಮಿ ಹಬ್ಬದ ಡೇಟ್ ಹೇಳಿ, ಟೈಮ್ ಹೇಳಿ ಅಂತ. ತುಂಬ ಜನ ವಿಡಿಯೋ ಮಾಡಿದ್ದಾರೆ. ಇಲ್ಲ ಅಕ್ಕ ನೀವೂ ಮಾಡಿ ಅಂತ ಹೇಳಿ ಕೇಳಿದ್ರೆ ಡೆಫಿನೆಟ್ಲಿ ನಾನು ಪೂಜಾ ಸಮಯ, ಮತ್ತು ಎಲ್ಲನೂ ತಿಳಿಸ್ಕೊಡ್ತೀನಿ. ಆಲ್ರೆಡಿ ತುಂಬ ಮಾಡಿದ್ದಾರೆ, ಮತ್ತು ಅದನ್ನೇ ಅದನ್ನೇ ನಾನು ಮಾಡ್ತಾಯಿದ್ರೆ ಕೇಳೋ ನಿಮಗೂ ಬೋರ್ ಆಗ್ಬೋದು. ಇಲ್ಲ ಕೆಲವೊಬ್ಬರು ಇಲ್ಲ ಅಕ್ಕ ನೀವು ಮಾಡಿ ನಮ್ಗೆ ಗೊತ್ತಾಗಬೇಕು, ನಾವು ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಮಾಡ್ತೀವಿ, ನಮಗೂ ಬೇಕು ಅನ್ನೋರು you can comment ಮಾಡಿ, ನಾನು ಆದಷ್ಟು ಬೇಗ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ video. Thank you so much for watching friends, lots of love. ಇದೇ ಥರ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕೊನೆಯದಾಗಿ ನಮ್ಮ ವ್ಯೂವರ್ಸ್ ತುಂಬ ಜನ ಕೇಳೋದೇನು ಗೊತ್ತಾ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಈ ಒಂದು ವರ್ಡ್ ತುಂಬ ಜನಕ್ಕೆ ಇಷ್ಟ ಆಗತ್ತೆ. So thank you, thank you, lots of love, bye bye.